ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಬೇಲೂರಿನ ಚೆನ್ನಕೇಶವ ದೇವಾಲಯಕ್ಕೆ ಬಂದಿದ್ದೀವಿ. ಸೊ ಈ ದೇವಸ್ಥಾನದ ವಿಶೇಷತೆ ಏನಂದ್ರೆ, ಚೆನ್ನಕೇಶವ, ಈ ದೇವಾಲಯಕ್ಕೆ ಚೆನ್ನಕೇಶವ ದೇವಾಲಯ ಅಂತ ಏನಕ್ಕೆ ಕರೀತಾರೆ ಅಂದ್ರೆ, ಚೆನ್ನ ಮೀನ್ಸ್ ನೋಡೋಕೆ ಸುಂದರವಾಗಿರೋದು, ಅಂದ್ರೆ ದೇವರು ಒಂದು ರೂಪ ಯಾವ ರೀತಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನೋದಕ್ಕೋಸ್ಕರ ಚೆನ್ನ ಅಂದ್ರೆ ನೋಡೋಕೆ ಚೆನ್ನಾಗಿ ಕಾಣಿಸಿರೋದು, ಚೆನ್ನಾಗಿರೋದು ಅಂತ. ಕೇಶವ ಅಂದ್ರೆ ವಿಷ್ಣುವಿನ ಮೊದಲನೇ ಹೆಸರು, ಪ್ರಾರಂಭದ ಹೆಸರನ್ನ ಕೇಶವ ಅಂತ ಕರಿತೀವಿ. ಸೊ ಇದಕ್ಕೆ ಚೆನ್ನಕೇಶವ ದೇವಾಲಯ ಅಂತ ಹೆಸರು ಬಂದಿರೋದು ವಿಷ್ಣುವಿನ ಹೆಸರನ್ನ ಆಧಾರವಾಗಿಟ್ಟುಕೊಂಡು ಚೆನ್ನಕೇಶವ ದೇವಾಲಯ ಅಂತ ಇದನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸುಮಾರು 1117 ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಈ ದೇವಸ್ಥಾನ ಸತತ 109 ವರ್ಷ ಕಷ್ಟಪಟ್ಟು ಶಿಲ್ಪಿಗಳು ಕೆತ್ತನೆ ಮಾಡಿರುವಂತಹ ದೇವಸ್ಥಾನ. ಅಷ್ಟೊಂದು ಇತಿಹಾಸ ಇದೆ ಈ ವಾಸ್ತುಶಿಲ್ಪಕ್ಕೆ. ಈ ಒಂದು ವಾಸ್ತುಶಿಲ್ಪನ ಕೆತ್ತನೆ ಮಾಡಕ್ಕೆ ಬಳಸಿರುವಂತಹ ಕಲ್ಲು ನಾವು ಈಗ ಏನಂತ ಕರಿತೀವಲ್ಲ, ಬಳಪದ ಕಲ್ಲು ಅಂತ. ಸೊ ಅದೇ ಕಲ್ಲು ಇದು. ಈಗೆಲ್ಲ ಈ ಹಳ್ಳಿ ಮೈಸೂರು, ಮೈಸೂರು, ಮಡಿಕೇರಿ ಭೂಮಿಯ ಆಳದಲ್ಲಿ ಸಿಗುವಂತಹ ಒಂದು ಕಲ್ಲು ಇದು, ಬಳಪದ ಕಲ್ಲು. ಇದರ ವಿಶಿಷ್ಟತೆ ಏನಂದ್ರೆ, ಗಾಳಿಯಲ್ಲಿರುವಂತಹ ನೀರಿನ ಅಂಶನ ಎಳೆದುಕೊಂಡು ಇದು ಗಟ್ಟಿಯಾಗೋದು. ಸೊ ಗಾಳಿಲೆಲ್ಲ ಏನೇನು ನೀರಿನ ಅಂಶ ಇರುತ್ತಲ್ಲ, ಗಾಳಿಲಿ ಈ ಹವೆ ತರ ಬರುತ್ತಲ್ಲ ನೀರಿನ ಅಂಶ, ಅದನ್ನ ಎಳೆದುಕೊಂಡು ಈ ಕಲ್ಲು ಗಟ್ಟಿ ಆಗ್ತಾ ಹೋಗುತ್ತೆ. ಈ ಬಳಪದ ಕಲ್ಲು ಬಳಸೋ ಉದ್ದೇಶ ಏನು ಅಂದ್ರೆ, ಶಿಲ್ಪಕಲೆಗೆ ಏಳ್ ಮಾಡಿಸಿದಂತಹ ಕಲ್ಲು, ಕೆತ್ತನೆಗೆ ನೀಟಾಗಿ, ಬಹಳ ನೀಟಾಗಿ ಪೇಪರ್ ಕಟಿಂಗ್ ಮಾಡ್ದಂಗ್ ಮಾಡಿದ್ದಾರೆ. ಸೊ ನೋಡಿ, ಇಲ್ಲಿ ಶಿಲ್ಪಿಗಳೆಲ್ಲ ಯಾವ ತರ ಕಟಿಂಗ್ ಮಾಡಿದ್ದಾರೆ ಅಂದ್ರೆ ಪೇಪರ್ ಕಟಿಂಗ್ ಮಾಡ್ದಂಗ್ ಮಾಡಿದ್ದಾರೆ. ಸೊ ಅಷ್ಟು ನೀಟಾಗಿ ಅಷ್ಟು ಚೆನ್ನಾಗಿ ಬರುತ್ತೆ ಇದು, ಶಿಲ್ಪಿಗಳಿಗೆ ಕೆತ್ತನೆ ಮಾಡಕ್ಕೆ ಚೆನ್ನಾಗಿ ಸಿಗುತ್ತೆ. ಆದ್ರಿಂದ ಈ ಬಳಪದ ಕಲ್ಲನ್ನ ಬಳಕೆ ಮಾಡಿದ್ದಾರೆ. ಇಲ್ಲಿ ಸುಮಾರು ಮಹಾಭಾರತದ ಕಥೆಗಳು, ರಾಮಾಯಣದ ಕಥೆಗಳು, ಹಿರಣ್ಯಕಶಿಪು, ಹಿರಣ್ಯಾಕ್ಷ ಆ ಕಥೆಗಳನ್ನೆಲ್ಲ ಸುಮಾರು ಕೆತ್ತನೆ ಮಾಡಿದ್ದಾರೆ. ಸೊ ಈ ಒಂದು ದೇವಸ್ಥಾನದ್ದು ಇದೇನಿದೆ, ಇದು ಹೊರ ವಿಭಾಗ, ಮೈನ್ ದೇವಸ್ಥಾನ ಇಲ್ಲಿ ಒಳಗಡೆ ಇರೋದು. ಸೊ ಇದೆಲ್ಲ ದೇವಸ್ಥಾನಕ್ಕೆ ಯಾವುದೇ ಹಾನಿ ಆಗ್ಬಾರ್ದು, ಆಕ್ರಮಣ ಮಾಡುವಂತಹ ಒಂದು ಸಂದರ್ಭದಲ್ಲಿ ಯಾವುದೇ ಹಾನಿ ಆಗ್ಬಾರ್ದು ದೇವಸ್ಥಾನಕ್ಕೆ ಅಂತ ಇದೊಂದು ಇಂಟೀರಿಯರ್, ಹೊರಗಡೆ ಇಂಟೀರಿಯರ್ ಕೂರ್ಸಿರೋದು ಇದು. ಸೊ ಇದೆಲ್ಲ ಇಂಟರ್ಲಾಕ್ ಸಿಸ್ಟಮ್, ಈ ಕಲ್ಲಿಂದ ಕಲ್ಲಿಗೆ ಜೋಡಣೆ ಮಾಡಿ ಕಬ್ಬಿಣದಿಂದ ಲಾಕ್ ಮಾಡಿ ಕಲ್ಲಿಂದ ಕಲ್ಲಿಗೆ ಕೂರ್ಸೋದನ್ನ ನಾವು ಇಂಟರ್ಲಾಕ್ ಸಿಸ್ಟಮ್ ಅಂತ ಕರಿತೀವಿ. ಸೊ ಆ ತರ ಕೂರ್ಸಿರೋದು, ಒಳಗಡೆ ದೇವಸ್ಥಾನಕ್ಕೆ ಯಾವುದೇ ಹಾನಿ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಭಾಗವನ್ನ ಕೂರ್ಸಿದ್ದಾರೆ.
ಸೊ ಇಲ್ಲಿ ಒಳಗಿನ ಸ್ತಂಭಗಳನ್ನು ಯಾಕೆ ಈ ರೌಂಡ್ ಆಕೃತಿಯಲ್ಲಿ ಅಂದರೆ ವೃತ್ತಾಕಾರದಲ್ಲೇ ಕೆತ್ತನೆ ಮಾಡಿದ್ದಾರೆ ಅಂದರೆ, ಆಗಿನ ಕಾಲದ ರಾಜರು ಮಹಾರಾಜರು ಹಾಗೂ ಕೆಲವೊಂದಿಷ್ಟು ಕೈಗೆ ಬಳೆ ಖಡ್ಗಗಳನ್ನು ತೊಡ್ತಾ ಇದ್ರು, ಅದು ಈ ಥರ ವೃತ್ತಾಕಾರದಲ್ಲಿರೋದು. ಸೊ ಹಾಗಾಗಿ ಇದೇ ಥರ ಕಂಬಗಳನ್ನು, ಆ ಬಳೆಗಳನ್ನು, ಖಡ್ಗಗಳನ್ನು ಆಧಾರವಾಗಿಟ್ಕೊಂಡು ಈ ಥರ ವೃತ್ತಾಕಾರದಲ್ಲಿ ಕೆತ್ತನೆ ಮಾಡಿದ್ದಾರೆ.
ಸೊ ಇದೇನಂದರೆ ಇವಾಗಿನ ಕಾಲದಲ್ಲಿ ರಸ್ಲಿಂಗ್ ಅಂತ ಏನು ಹೇಳ್ತಾರಲ್ಲ, ಸೊ ಅವಾಗಿನ ಕಾಲದ ಮಲ್ಲಯುದ್ಧ. ಸೊ ನೋಡ್ಬೋದು ನೀವು ಅವಾಗಿನ ಕಾಲದಲ್ಲಿ ಹೆಂಗೆ ಅಂದರೆ ತಲೆಗೆಲ್ಲ ಹೆಲ್ಮೆಟ್ ಹಾಕ್ಕೊಂಡಿದ್ದಾರೆ. ಅವಾಗಿನ ಕಾಲದಲ್ಲೇ ಹೆಲ್ಮೆಟ್ ಎಲ್ಲ ಇತ್ತು ಅನ್ನೋದನ್ನು ನಾವು ನೋಡ್ಬೋದು. ಸೊ ಇಲ್ಲಿ ರಾಜ ರಾಣಿ ಎಲ್ಲ ಕುತ್ಕೊಂಡು ನೋಡ್ತಿದ್ದಾರೆ ನೋಡಿ, ಆ ಮಲ್ಲಯುದ್ಧನ ನೋಡ್ತಾ ಇರೋದು. ಈ ಕಡೆ ಮತ್ತೆ ಆಡಿಯನ್ಸ್ ಕೂಡ ಇದ್ದಾರೆ ಇಲ್ಲಿ, ಆಡಿಯನ್ಸು ನೋಡ್ತಾ ಇರೋದು. ಈಗ ಚಳಿಗಾಲದಲ್ಲೆಲ್ಲ ರಸ್ಲಿಂಗ್ ಮಾಡಬೇಕಾದ್ರೆ ಆ ಥರ ಟೋಪಿಗಳನ್ನೆಲ್ಲ ಧರಿಸ್ಕೊಂಡು ಮಲ್ಲಯುದ್ಧನ ನೋಡ್ತಾ ಇರುವಂತಹ ದೃಶ್ಯ ಅದನ್ನೆಲ್ಲ ಕೆತ್ತನೆ ಮಾಡಿದ್ದಾರೆ. ನೆಕ್ಸ್ಟು ಇಲ್ಲಿ ಪಕ್ಷಿಗಳನ್ನು ಹಂಟಿಂಗ್ ಬೇಟೆ ಆಡ್ತಾ ಇರುವಂತಹ ಒಂದು ಸನ್ನಿವೇಶವನ್ನು ಕೆತ್ತನೆ ಮಾಡಿರುವಂಥದ್ದು. ಸೊ ಇಲ್ಲಿ ಶಿವಪಾರ್ವತಿಯ ಕೆತ್ತನೆ ಸಹ ಮಾಡಿದ್ದಾರೆ. ಪಾರ್ವತಿ ವಿಷ್ಣುವಿನ ಕೆತ್ತನೆ ಸಹ ಇಲ್ಲಿ ಮಾಡಿದ್ದಾರೆ ನೋಡಿ. ಸೊ ಇದು ದೇವಸ್ಥಾನದ ಬ್ಲೂ ಪ್ರಿಂಟ್.
ಸೊ ನಾವೀಗೇನು square feet, triangle feet, blue print ಹಾಕಂತೀವಲ್ಲ, so ಆ ತರ ಇದು ದೇವಸ್ಥಾನದ ನಕ್ಷತ್ರಾಕೃತಿಯ ಒಂದು ಬ್ಲೂ ಪ್ರಿಂಟ್ ಇದು. ಸತತ 20 ವರ್ಷಗಳ ಪ್ರಯತ್ನದಿಂದ ಶಿಲ್ಪಿಗಳು ಇದನ್ನ ಕೆತ್ತಿರುವಂತದ್ದು. ಸೊ ಇದರ ಆಧಾರದ ಮೇಲೆ ಆ ದೇವಸ್ಥಾನವನ್ನ ನಿರ್ಮಾಣ ಮಾಡಿರೋದು. ಇದು ಈ ನಕ್ಷತ್ರಾಕೃತಿಯಲ್ಲಿ ನಿರ್ಮಾಣ ಮಾಡಬೇಕು ಶಿಲ್ಪಿಗಳು. ನಕ್ಷತ್ರಾಕೃತಿಯಲ್ಲಿ ಯಾಕೆ ಸ್ಥಾಪನೆ ಮಾಡಬೇಕು ದೇವಸ್ಥಾನ ಅಂತ ಹೇಳಿದ್ರೆ, ಸೊ ಅದ್ರ ಒಳಗಡೆ ಸ್ಪೇಸಸ್ ಜಾಸ್ತಿ ಸಿಗ್ಬೇಕು ಅಂತ. ಅಂದ್ರೆ ನಮ್ಮ ವಾಸ್ತುಶಿಲ್ಪವನ್ನ ಇನ್ನೂ ಜಾಸ್ತಿ ಕೆತ್ತನೆ ಮಾಡಿ ತೋರಿಸ್ಬೋದು, ಇನ್ನೂ ಜಾಸ್ತಿ ಎಲ್ಲ ವಾಸ್ತುಶಿಲ್ಪವನ್ನ ಹಿಡಿದಿಡ್ಸ್ಬೋದು ಅಂತ, ಜಾಗ ಅಳತೆಗಳು ಜಾಗ ಚೆನ್ನಾಗಿ ಸಿಗ್ಲಿ ಅಂತ ಸೊ ಇದನ್ನ ಬ್ಲೂ ಪ್ರಿಂಟ್ ತಗೊಂಡು ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದಾರೆ. ಸೊ ಇದನ್ನ 20 ವರ್ಷಗಳ ಪ್ರಯತ್ನದಿಂದ ನಿರ್ಮಾಣ ಮಾಡಿರೋ.
ಭಕ್ತ ಪ್ರಹ್ಲಾದ ಚಲನಚಿತ್ರದಲ್ಲಿ ಬರುತ್ತಲ್ಲ ಆ ಸನ್ನಿವೇಶ ಇದು. ಸೊ ಸಿಟ್ಟುಗೊಂಡಿರುವಂತಹ ಕೋಪಗೊಂಡಿರುವಂತಹ ನರಸಿಂಹನ ಅವತಾರ ಎತ್ತಿರುವಂತಹ ವಿಷ್ಣು ಹಿರಣ್ಯಕಶಿಪುವಿನ ಹೊಟ್ಟೆಯನ್ನು ಬಗೆತಿರುವಂತಹ ದೃಶ್ಯ. ಸೊ ಇಲ್ಲಿ ಬಗೆದ್ಬಿಟ್ಟು ಆ ನರನೆಲ್ಲ ತನ್ನ ಕೊರಳಿಗೆ ಹಾಕ್ಕೊಳ್ತಾನೆ. ಸಿನಿಮಾದಲ್ಲೆಲ್ಲ ನೋಡಿರ್ಬೋದು ನೀವು.
ಸೊ ಅದು ವರಾಹನ ಅವತಾರ ಎತ್ತಿರುವಂತಹ ನರಸಿಂಹಸ್ವಾಮಿ. ನರಸಿಂಹಸ್ವಾಮಿ ನೋಡ್ತಾ ಇರ್ಬೋದು ನೀವು, ವರಾಹನ ಅವತಾರವನ್ನು ಎತ್ತಿರುವಂತದ್ದು. ಸೊ ಇಲ್ಲಿ ರತಿ ಹಾಗೂ ಮನ್ಮಥ ಇಲ್ಲಿ ಒಟ್ಟಿಗೆ ತೋರಿಸಿದ್ದಾರೆ ರತಿ ಮನ್ಮಥನ. ಹೊರಗಡೆ ದೇವಸ್ಥಾನದ ವಿಭಾಗ ಸುತ್ತ ನೀವು ನೋಡಿದ್ರೆ ರತಿ ಒಂದ್ ಕಡೆ, ಮನ್ಮಥನೇ ಒಂದ್ ಕಡೆ ಬೇರೆ ಮಾಡಿದ್ದಾರೆ. ಅದರ ಅರ್ಥ ಏನಂದ್ರೆ ರತಿ ಮನ್ಮಥ ಬೇರೆ ಬೇರೆ ಇರ್ಬೇಕು. ಸೊ ಇಲ್ಲಿ ದೇವಸ್ಥಾನದ ಒಳಾಂಗಣಕ್ಕೆ ನಾವು ಪ್ರವೇಶ ಮಾಡ್ಬೇಕಾದ್ರೆ ನಮ್ಮ ಎಲ್ಲಾ ಅರಿಷಡ್ ವರ್ಗಗಳನ್ನ ಅಲ್ಲೇ ಬಿಟ್ಟು ಇಲ್ಲಿ ಶುದ್ಧ ಮನಸ್ಸಿನಿಂದ ನಾವು ಒಳಗಡೆ ಬರ್ಬೇಕು ಅನ್ನೋದೊಂದನ್ನ ಸೂಚನೆ ತೋರ್ಸೋಕೋಸ್ಕರ ಆ ತರ ಹೊರಗಡೆ ಇದ್ರಲ್ಲೆಲ್ಲ ಮಾಡ್ತಾರೆ ನೋಡಿ. ನೀವು ಅಲ್ಲಿ ಕಡೆ ರತಿ ಹಣ್ಣುಗಳನ್ನೆಲ್ಲ ಇಟ್ಕೊಂಡಿದ್ದಾರೆ.
ಕಬ್ಬಿನ ಒಂದು ಕೋಲನ್ನ ಮೇಲೆಲ್ಲ ಕಬ್ಬಿನ ಎಲೆಗಳು ಕಾಣಿಸ್ತಾ ಇದ್ದಾವೆ. ಮನ್ಮಥ ಅದನ್ನ ಹಿಡ್ಕೊಂಡಿರುವಂತಹ ಒಂದು ಸನ್ನಿವೇಶವನ್ನ ಕೆತ್ತನೆ ಮಾಡಿದ್ದಾರೆ ಶಿಲ್ಪಿಗಳು. ನೋಡ್ತಿದ್ದೀರಾ, ಇದು ಚತುರ್ಮುಖ ಬ್ರಹ್ಮ. ಚತುರ್ಮುಖ ಬ್ರಹ್ಮನ ತಲೆಯ ಮೇಲೆ ಗಂಟೆ ಮೇಲೆ ನೀವು ಸರಪಳಿ ನೋಡ್ಬೋದು, ಕಬ್ಬಿಣ. ಸೊ ಕಬ್ಬಿಣದ ಸರಪಳಿಯನ್ನೇ ನೇತಾಕಿದಾರೆ ಅನ್ನೋ ರೀತಿ ಕಾಣಿಸ್ತಾ ಇದೆ. ಬಟ್ ಅದು ಕಲ್ಲು, ಕಲ್ಲಿನ ಕೆತ್ತನೆ ಯಾವ ರೀತಿ ಮಾಡಿದ್ದಾರೆ ನೋಡಿ, ಸೇಮ್ ಕಬ್ಬಿಣದ ಸರಪಳಿ ತರನೇ ಇದೆ ಅದು. ರಾವಣ ಕೈಲಾಸ ಪರ್ವತವನ್ನು ಹೊತ್ಕೊಂಡು ನಿಂತಿದ್ದಾರೆ. ಅಲ್ಲಿ ನೋಡಿ, ಶಿವ ಪಾರ್ವತಿ ಕೈಲಾಸದಲ್ಲಿ ಕುತ್ಕೊಂಡು ಧ್ಯಾನ ಮಾಡ್ತಾ ಇರುವಂತಹ ಸನ್ನಿವೇಶ. ಶಿವ ಪಾರ್ವತಿ ಕೈಲಾಸದ ಮೇಲೆ ಕುಳಿತುಕೊಂಡಿದ್ದಾರೆ. ಇಡೀ ಕೈಲಾಸ ಪರ್ವತವನ್ನ ರಾವಣ ತನ್ನ ತಲೆಯ ಮೇಲೆ ಹೊತ್ತು ನಿಂತಿರುವಂತಹ ಒಂದು ದೃಶ್ಯವನ್ನು ಸಹ ಬಹಳ ಅಚ್ಚುಕಟ್ಟಾಗಿ ಕೆತ್ತನೆ ಮಾಡಿದ್ದಾರೆ. ಅದರ ವಿಶೇಷತೆ ಏನಂದ್ರೆ, ರಾವಣ ತನ್ನ ತಲೆಯ ಮೇಲೆ ಕೈಲಾಸ ಪರ್ವತವನ್ನ ಹೊತ್ತುಕೊಂಡು ಅಲ್ಲಾಡ್ಸೋದಿಕ್ಕೆ ಶುರು ಮಾಡ್ತಾನೆ. ಪಾರ್ವತಿ ಅವಾಗ ಭಯವನ್ನ ವ್ಯಕ್ತಪಡಿಸಿದಾಗ ಸೊ ಶಿವ ಕೋಪಗೊಂಡಂತಹ ಶಿವ ಎದ್ದು ನಿಂತು ಕೈಲಾಸ ಪರ್ವತ ಅಂದ್ರೆ ಅದರ ತುದಿಯ ಮೇಲೆ ನಿಂತು ಕಾಲನ್ನ ಹಿಂಗೆ ಹಿಡಿದು ಅದುಮ್ತಾನೆ. ಸೊ ಆವಾಗ ಅದು ಬೆಟ್ಟ ಕರೆಕ್ಟ್ ಹೋಗಿ ಕುತ್ಕೊಳ್ಳುತ್ತೆ. ಸೊ ಆವಾಗ ನಿಲ್ಲುತ್ತೆ. ಅಂತ ಒಂದು ಭೀಕರವಾದಂತಹ ಬಲಶಾಲಿಯಾದಂತಹ ಒಬ್ಬ ರಾವಣ ಕೈಲಾಸ ಪರ್ವತವನ್ನ ಶೇಕ್ ಮಾಡುವಂತ ಸಂದರ್ಭದಲ್ಲಿ ಅದನ್ನ ಕಾಲಿಟ್ಟ ತಕ್ಷಣ ಅದು ಕಂಪ್ಲೀಟ್ ಆಗಿ ನಿಂತೋಗುತ್ತೆ. ಒಂದು ಮಹಾಭಾರತದ ಸನ್ನಿವೇಶವನ್ನು ಕೂಡ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂದ್ರೆ ಶಿಲ್ಪಿಗಳು. ಸೊ ಅಲ್ಲಿ ಭೀಮ ಅಶ್ವತ್ಥಾಮ ಅನ್ನುವಂತಹ ಆನೆಯನ್ನ ಕೊಲ್ಲುವಂತಹ ಸನ್ನಿವೇಶವನ್ನ ಕೆತ್ತನೆ ಮಾಡಿದ್ದಾರೆ. ಸೊ ಅಶ್ವತ್ಥಾಮ ಒಂದು ಆನೆ ಅನ್ನೋ ಅಶ್ವತ್ಥಾಮ ಆನೆ ಅನ್ನುವಂಥದ್ದು ಒಂದು ಮಹಾಭಾರತದ ಯುದ್ಧದಲ್ಲಿ ಭಾಗಿಯಾಗಿರುತ್ತೆ. ಅಶ್ವತ್ಥಾಮನು ಕೂಡ ಅದೇ ಯುದ್ಧದಲ್ಲಿ ಭಾಗಿಯಾಗಿರ್ತಾನೆ. ಆದ್ರೆ ಭೀಮ ಅಶ್ವತ್ಥಾಮ ಅನ್ನೋ ಆನೆಯನ್ನ ಕೊಲ್ತಾನೆ. ಬಟ್ ಧರ್ಮರಾಯ ಅಶ್ವತ್ಥಾಮ ಆನೆ ಸತ್ತೋದ ಅಂತ ಹೇಳ್ಬೇಕಾದ ಸಂದರ್ಭದಲ್ಲಿ ಆನೆ ಅನ್ನುವ ಒಂದು ಶಬ್ದಕ್ಕೆ ಸೇರಿಸಿ ಶ್ರೀಕೃಷ್ಣ ಪರಮಾತ್ಮ ಶಂಖನ ಊದ್ತಾನೆ. ಸೊ ಅಲ್ಲಿ ಆನೆ ಅನ್ನೋ ಒಂದು ಶಬ್ದ ದ್ರೋಣಾಚಾರ್ಯರಿಗೆ, ದ್ರೋಣಾಚಾರ್ಯರ ಪುತ್ರನೇ ನಿಧನ ಹೊಂದಿದ ಅನ್ನುವಂತಹ ಶಬ್ದ ಮಾತ್ರ ಕೇಳಿಸುತ್ತೆ. ದ್ರೋಣಾಚಾರ್ಯರಿಗೆ ಆನೆ ಅನ್ನುವ ಒಂದು ಶಬ್ದ ಕೇಳಿಸಲ್ಲ. ಸೊ ಏಕೆ ಅಂದ್ರೆ ಅದೇ ಕರೆಕ್ಟಿಗೆ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂತೆ ಅವನು ಶ್ರೀಕೃಷ್ಣ ಶಂಖವನ್ನ ಊದಿರ್ತಾನೆ. ಸೊ ದ್ರೋಣಾಚಾರ್ಯರ ದೇಹದ ಮೇಲೂ ಸಹ ಅಶ್ವತ್ಥಾಮ ಮಗನೇ ಸತ್ತೋದ ಅನ್ನುವಂತ ಒಂದು ಭಾವನೆ ಬಂದು ಅವರ ದೇಹದ ಮೇಲೂ ಕೂಡ ಅದು ಪರಿಣಾಮ ಬೀರುತ್ತೆ. ಸೊ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ನೋಡಿ, ಭೀಮ ಕೊಲ್ಲುತ್ತಿರುವಂತಹ ದೃಶ್ಯ.
ಓಪನ್ ಆಗುತ್ತೆ.
ಮನ್ಸಲ್ಲಿ ಏನ್ ಇಟ್ಕೊಂಡಿರ್ತಾರಲ್ಲ ಅದನ್ನ ಕೇಳ್ಕೊಂಡು ಅದ್ ನೆರವೇರುತ್ತೆ ಅಂದ್ರೆ ಅದು ಕೈ ಗ್ಯಾಪ್ ಬಿಡುತ್ತೆ.
ಜಾಸ್ತಿ ಇರುತ್ತೆ. ಇದು ರಂಗನಾಥ ಸ್ವಾಮಿ ಇದ್ದಲ್ಲ ಇದು?
ಯಾವ್ದು ಇದು? ಇದು ರಂಗನಾಥ ಸ್ವಾಮಿದಲ್ಲ, ಚೆನ್ನಕೇಶವ ಸ್ವಾಮಿ. ಬಿಡ್ತಾ ಇದೆ ನೋಡಿ ಕೈ. ನಿಧಾನವಾಗಿ ಗ್ಯಾಪ್ ಬಿಡ್ತೈತೆ.
ನೋಡಿ, ಆ ಕಾಯಿನು ಹೊಡಿತಾ ಇದೆ, ಕೈ ಗ್ಯಾಪ್ ಬಿಡ್ತಾ ಐತೆ. ಚೆನ್ನಕೇಶವ ದೇವಾಲಯದ ಕೆತ್ತನೆಯನ್ನು ಹೊರತುಪಡಿಸಿ ವಿಷ್ಣುವರ್ಧನನ ಕಾಲ ಮುಗಿದ ನಂತರ, ಹೊಯ್ಸಳರ ಕಾಲ ಅವಧಿಯ ನಂತರ ವಿಜಯನಗರ ಸಾಮ್ರಾಜ್ಯ ಬರುತ್ತೆ. ಮೈಸೂರಲ್ಲಿ ನೀವು ನೋಡಿದಿರಲ್ಲ, ಮೈಸೂರು ವಿಜಯನಗರ ಸಾಮ್ರಾಜ್ಯ. ಸೊ ಅಲ್ಲಿ ಲಕ್ಷ್ಮೀ ದೇವಾಲಯ, ಲಕ್ಷ್ಮೀನಾರಾಯಣ ದೇವಾಲಯ ಎಲ್ಲ ಅವೆಲ್ಲ ಪ್ರತಿಷ್ಠಾಪನೆ ಮಾಡಿರೋದು ಅವರು ವಿಜಯನಗರ ಸಾಮ್ರಾಜ್ಯದವರು. ಸೊ ಹೊಯ್ಸಳರು ಇಲ್ಲಿ ಈ ದೇವಸ್ಥಾನ ಹೇಗೆ ನಿರ್ಮಾಣ ಆಯಿತು ಅಂತಂದ್ರೆ, ಚೋಳರ ವಿರುದ್ಧ ಗೆದ್ದಿರುವಂತಹ ಒಂದು ಸಾಧನೆಯನ್ನ ಮಾಡಿರುವಂತಹ ಒಂದು ನೆನಪಿಗಾಗಿ ಇಲ್ಲಿನ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡಿರುವಂತದ್ದು ವಿಷ್ಣುವರ್ಧನ. ಚೋಳರ ಮೇಲೆ ವಿಜಯನ ಸಾಧಿಸ್ತಾನೆ ವಿಷ್ಣುವರ್ಧನ. ಸತತ 346 ವರ್ಷಗಳ ಅವಧಿಯಲ್ಲಿ ಸುಮಾರು ಒಂದು 500 ದೇವಸ್ಥಾನಗಳನ್ನ ಇವರು ಹೊಯ್ಸಳರು ನಿರ್ಮಾಣ ಮಾಡಿರುವಂತಹ ಒಂದು ಕುರುಹುಗಳನ್ನ ನಾವು ಸಹ ನೋಡ್ಬೋದು. ಅದರಲ್ಲಿ ಚೆನ್ನಕೇಶವ ದೇವಾಲಯ ಬಹಳ ಪ್ರಸಿದ್ಧವಾಗಿರುವಂತಹ ಚೆನ್ನಕೇಶವ ದೇವಾಲಯ ಕೂಡ ಒಂದು.
ಈ ಕಾರ್ನರಲ್ಲಿ ಆನೆಗಳನ್ನ ಏನು ಕೆತ್ತನೆ ಮಾಡಿದಾರಲ್ಲ, ಅದು ಟೋಟಲ್ಲು 644 ಆನೆಗಳಿವೆ. ವಿಶೇಷ ಎಂಥದಪ್ಪ ಅಂದರೆ, ಒಂದು ಆನೆ ಯಾವ ಥರ ಹೋಲಿಕೆ ಇರುತ್ತೆ, ಇನ್ನೊಂದು ಆನೆಗೆ ಆ ಥರ ಹೋಲಿಕೆ ಇರಲ್ಲ. ಒಂದು ಆನೆ ಡಿಫ್ರೆಂಟು, ಇನ್ನೊಂದು ಆನೆ ಡಿಫ್ರೆಂಟ್. ಒಂದು ಕಾಲು ಮುಂದೆ ಇದ್ದರೆ ಒಂದು ಕಾಲು ಹಿಂದೆ ಇರುತ್ತೆ. ಸೊಂಡ್ಲು ಒಂದು ಮುದ್ರೆ ಇದ್ದರೆ ಇನ್ನೊಂದು ಸೊಂಡ್ಲು ಎತ್ತಿ ನಮಸ್ತೆ ಮಾಡೋ ಥರ ಇರುತ್ತೆ. ಹಾಗೆ ಒಂದು ಆನೆ ಇರೋ ಥರ ಇನ್ನೊಂದು ಆನೆ ಇಲ್ಲ, ಫುಲ್ಲು ಡಿಫ್ರೆಂಟಾಗಿದ್ದಾವೆ. ಚೆನ್ನಕೇಶವ ಸ್ವಾಮಿ ಪಾದ. ಗರುಡ ಪ್ರತಿಷ್ಠೆ, ಮೊದಲನೇದಾಗಿ ಗರುಡ ಪ್ರತಿಷ್ಠೆ ಮಾಡ್ತಾರೆ. ನೆಕ್ಸ್ಟು ಸೂರ್ಯಮಂಡಲೋತ್ಸವನ ಮಾಡ್ತಾರೆ. ಎರಡನೇದು ಸೂರ್ಯಮಂಡಲೋತ್ಸವ. ಸೊ ಮೂರನೇದು ಅನಂತ ಪೀಠಾರೋಹಣೋತ್ಸವನ ಮಾಡ್ತಾರೆ, ಅನಂತ ಪೀಠಾರೋಹಣೋತ್ಸವ. ಐದನೇದು ಬಂದುಬಿಟ್ಟು ಹನುಮಂತೋತ್ಸವ, ಹನುಮಂತೋತ್ಸವನ ಮಾಡ್ತಾರೆ. ಆದ ನಂತರ ಏಳನೇ ದಿನ ಗಳಿಗೆ ತೇರು. ಗಳಿಗೆ ತೇರು ಇನ್ನೇನು ನೀವೆಲ್ಲ ನೋಡೇ ಇರ್ತೀರ, ಗಳಿಗೆ ತೇರಿಗೆ ಸಾಕಷ್ಟು ಜನ ಬಂದಿರ್ತೀರ. ಬೆಳಗ್ಗೆ ಎಳಿತಾರಲ್ಲ ತೇರು, ಅಲ್ಲಿಂದ ಆ ರೋಡಿಂದ ಅಲ್ಲಿ ತನಕ ಎಳಿತಾರಲ್ಲ, ಅದನ್ನು ಗಳಿಗೆ ತೇರು ಅಂತ ಕರೀತಾರೆ. ಸೊ ಗಳಿಗೆ ತೇರನ್ನು ಎಂಟನೇ ದಿನ ದೊಡ್ಡ ತೇರು ಅಂದರೆ ಇಡೀ ಸುತ್ತ ದೇವಸ್ಥಾನ ಹೊರಮಂಡಲ ಎಲ್ಲಿ ಏನು ಎಷ್ಟಿದೆ ದೇವಸ್ಥಾನದ ಸುತ್ತ ಬರುತ್ತೆ ತೇರು, ಅದನ್ನು ದೊಡ್ಡ ತೇರು ಅಂತ ಕರೀತಾರೆ. ಗಳಿಗೆ ತೇರಾಗಿ ಮಾರನೇ ದಿನ ಅದನ್ನು ಎಳಿತಾರೆ. ಅಶ್ವಾರೋಹಣ ಅದರ ಮಾರನೇ ದಿನ, ದೊಡ್ಡ ತೇರಾಗಿ ಮಾರನೇ ದಿನ ಅಶ್ವಾರೋಹಣ ಅಂದರೆ ಕುದುರೆಯ ಒಂದು ಮೆರವಣಿಗೆಯನ್ನು ಮಾಡ್ತಾರೆ. ಅಶ್ವಾರೋಹಣ ಮುಗಿದ ನಂತರ ದೇವಸ್ಥಾನದಲ್ಲಿ ದೇವಾಲಯದ ಒಳಗಡೆ ಮಹಾಭಿಷೇಕವನ್ನು ಕೈಗೊಳ್ತಾರೆ, ಮಹಾಭಿಷೇಕವನ್ನು ಮಾಡ್ತಾರೆ. ಮಹಾಭಿಷೇಕ ಮುಗಿದ ನಂತರ ಗಜಾರೋಹಣೋತ್ಸವವನ್ನು ಮಾಡ್ತಾರೆ. ಅದು ಮುಗಿದು ಮಹಾಭಿಷೇಕ ಮುಗಿಯುತ್ತಲ್ಲ, ಅದ್ರ ತಿರ್ಗಾ ದಿನ ಗಜಾರೋಹಣೋತ್ಸವವನ್ನು ಮಾಡ್ತಾರೆ. ನೆಕ್ಸ್ಟು ಗಜಾರೋಹಣೋತ್ಸವ ಮುಗಿದ ಮಾರನೇ ದಿನ ಶನೋತ್ಸವವನ್ನು ಕೈಗೊಳ್ತಾರೆ. ಕೊನೆಯ ದಿನ ಶನೋತ್ಸವವನ್ನು ಮಾಡಿ ಅಲ್ಲಿಗೆ ಜಾತ್ರಾ ಮಹೋತ್ಸವವನ್ನು ಮುಗಿಸ್ತಾರೆ.